ಒಬ್ಬ MP ಮತ್ತು MLA ಸಾರ್ವಜನಿಕ ಕೆಲಸಗಳಿಗೆ ಸ್ಪಂದಿಸುವುದಿಲ್ಲ ಅಂತಾದರೆ ಅವರು MP MLA ಆಗಲಿಕ್ಕೆ ನಾಲಾಯಕು. ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಹೇಳಲಿಕ್ಕೆ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಡಿಪಾರ್ಟ್ಮೆಂಟ್ ಅವರು ಇದನ್ನು ಸರಿಯಾಗಿ ಮಾಡದೇ ಇದ್ದರೆ ನಾವು ಇದರ ಮೇಲೆ ಕಲ್ಲುಗಳು ಏನೇನು ಹಾಕಬೇಕೋ ಅದನ್ನು ಹಾಕಿ ಡಿಸೆಂಬರ್ನಲ್ಲಿ ನಾವೇ ಗಾಡಿಯನ್ನು ಓಡಿಸ್ತೇವೆ, ನಾವೇ ಉದ್ಘಾಟನೆ ಮಾಡ್ತೇವೆ. 4 ವರ್ಷಗಳಿಂದ ಒಂದು ಅಂಡರ್ ಪಾಸನ್ನು ಮಾಡಲಿಕ್ಕೆ ಆಗದ MLA MP ನಮಗೆ ಬೇಕಾ ಅಂತ ಹೇಳುವುದು ನಮ್ಮ ಮುಂದೆ ಇರುವಂಥ ಸವಾಲು. ಈ ಸವಾಲನ್ನು ಸ್ವೀಕಾರ ಮಾಡಿ ಒಂದೇ ಮಾಡಿ, ಇಲ್ದಿದ್ದ ಅಧಿಕಾರದ ಕುರ್ಚಿ ಬಿಟ್ಟು ತೊಲಗಿ ಅಂತ ನಾನು ಹೇಳ್ತೇನೆ.
ಜನರ ತಾಳ್ಮೆಯನ್ನ ರೈಲ್ವೆ ಇಲಾಖೆ ಪರೀಕ್ಷೆ ಮಾಡ್ತಾ ಇದೆ. ಜನರ ತಾಳ್ಮೆಯನ್ನ ಮಂಗಳೂರಿನ ದಕ್ಷಿಣದ ಶಾಸಕ ವೇದವ್ಯಾಸ್ ಕಾಮತ್ ಪರೀಕ್ಷೆ ಮಾಡ್ತಾ ಇದ್ದಾರೆ. 4 ವರ್ಷಗಳಿಂದ ನೆನೆಗುದಿಗೆ ಬಿದ್ದರೆ ಈ ಕಾಮಗಾರಿಯನ್ನ ಕನಿಷ್ಠ ಒಂದು ಅಪ್ರೋಚ್ ರೋಡ್ ಅನ್ನ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗದಂತ ವೇದವ್ಯಾಸ್ ಕಾಮತ್ರೆ, ಬ್ರಿಜೇಶ್ ಚೌಟ್ರೆ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಇವತ್ತು ಮಾನ ಮರ್ಯಾದೆ ಇದ್ರೆ ಜನರ ನೋವನ್ನ ಬಂದು ಕೇಳಿ. ಪಂಪ್ವೆಲ್ನ ಅಂಡರ್ ಪಾಸ್ ನಿರ್ಮಾಣ ಮಾಡಲಿಕ್ಕೆ 10 ವರ್ಷ ತಗೊಂಡಿರುವಂತಹ ನಳಿನ್ ಕುಮಾರ್ ಕಟೀಲ್ರೆ, ಅದೆಷ್ಟು ವರ್ಷ? ನಿಮ್ಮ ಇನ್ನೊಬ್ಬ MP Brijesh ಚೌಟ್ರಿ ಈಗ 4 ವರ್ಷಗಳಿಂದ ಈ ಕಾಮಗಾರಿಯನ್ನ ಸಂಪೂರ್ಣ ಮಾಡಲಿಕ್ಕೆ ಸಂಪೂರ್ಣ ವಿಫಲರಾಗಿದ್ದಾರೆ.
ಈ ಒಂದು ರೋಡನ್ನು ಯಾವಾಗ ಇವರು ಮಾಡಲಿಲ್ಲವೋ ಅದಕ್ಕೆ ಜನರು ಮುಂದಿನ ಅವಧಿಯಲ್ಲಿ ಅವರಿಗೆ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ಜನರು ತಯಾರಾಗಿದ್ದಾರೆ ಅಂತ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
4 ವರ್ಷ ಜನರು ಪ್ರತಿ ಬಾರಿ ಶಾಸಕರ ಹತ್ರ, MP ಹತ್ರ ಹೇಳಿದ್ರು ಕೂಡ ಅದು ಪ್ರಯೋಜನಕ್ಕೆ ಬಾರದೆ ಇವತ್ತು ಈ ಪರಿಸ್ಥಿತಿ ಬಂದಿದೆ.
ಇವತ್ತಿನ ಪ್ರತಿಭಟನೆ ರಾಜಕೀಯ ಹಿತಾಸಕ್ತಿಗೆ ವಿರುದ್ಧವಾಗಿ ನಮ್ಮ ಶಾಸಕರು ಮತ್ತು MPಗಳು ಕೆಲಸ ಮಾಡಿದ್ದಾರೆ ಅಂತ ಹೇಳುವುದಕ್ಕೋಸ್ಕರ ಹೋರಾಟ ಮಾಡಿದ್ದೇವೆ. ಒಬ್ಬ ರಾಜಕಾರಣಿ ಆಗಿದ್ದವರು ಅವರ ಮೊದಲ ಕೆಲಸ ಅವರ ಜನರಿಗೆ ಸೌಕರ್ಯವನ್ನು ಒದಗಿಸಿಕೊಡೋದು. ಒಂದು ಅಂಡರ್ ಪಾಸನ್ನು ಮಾಡಿಕೊಡಲಿಕ್ಕೆ ಸರ್ಕಾರ, ರಾಜ್ಯ ಸರ್ಕಾರದ ಪಾಲು ಬಂಡವಾಳ ಹಾಕಿದ್ದೇವೆ, ಕೇಂದ್ರ ಸರ್ಕಾರವೂ ಕೊಟ್ಟಿದೆ. ಆ ಕಾಮಗಾರಿಯನ್ನು ಸರಿಯಾಗಿ ಆಗಿದೆಯೋ ಇಲ್ಲವೋ ಅಂತ ನೋಡುವ ಕೆಲಸ ಪಾರ್ಲಿಮೆಂಟ್ ಮೆಂಬರಿಗೆ ಸೇರ್ತದೆ. ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು, ಬ್ರಿಜೇಶ್ ಚೌಟ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಈ ಭಾಗದಲ್ಲಿ ಶಾಸಕರು ವೇದವ್ಯಾಸ್ ಕಾಮತ್ತು, ನಗರ ಪಾಲಿಕೆ ಅವರ ಆಡಳಿತದಲ್ಲಿದೆ, ಡಬಲ್ ಇಂಜಿನ್ ಸರ್ಕಾರ ಇತ್ತು. ಇಷ್ಟು ಇದ್ದು ಕೂಡ BJPಯವರು 4 ವರ್ಷದಲ್ಲಿ ಅಂಡರ್ ಪಾಸನ್ನು ತಂದು ಅಲ್ಲಿ ಇಟ್ಟು ಅದು ಸರ್ಕಾರ ಸರಿಯಾಗಿ ಮಾಡಿ ಜನರ ಉಪಯೋಗಕ್ಕೆ ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಇದು ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅಂತ ಅರ್ಥ. ಜನರಿಗೆ ಸೌಕರ್ಯ ಬೇಡ, ನಾವು ಏನು ಮಾಡಿದರೂ ನಡೀತದೆ ಅಂತೇಳುವ ಉದ್ದೇಶದಿಂದ ಇವತ್ತು MP ಮತ್ತು MLAಗಳು ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ನಮ್ಮದು ಪ್ರತಿಭಟನೆ. ರಸ್ತೆ ಆಗಲಿಲ್ಲ, ಅಧಿಕಾರಿಗಳ ವಿರುದ್ಧ ಒಂದು. ಆದರೆ ಒಬ್ಬ MP ಮತ್ತು MLA ಸಾರ್ವಜನಿಕ ಕೆಲಸಗಳಿಗೆ ಸ್ಪಂದಿಸುವುದಿಲ್ಲ ಅಂತಾದರೆ ಅವರು MP MLA ಆಗಲಿಕ್ಕೆ ನಾಲಾಯಕು. ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಹೇಳಲಿಕ್ಕೆ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಾವೊಂದು ಹೇಳಿದ್ದೇವೆ, ಒಂದು ವೇಳೆ ಕೂಡಲೇ ನೀವು ಇದನ್ನು ಮಾಡಿಕೊಡದೇ ಇದ್ದರೆ ನಾವೇ ಜನರನ್ನು ತಂದು ಕಲ್ಲುಗಳನ್ನು ಹಾಕಿ ಅದರ ಮೇಲೆ ಗಾಡಿಗಳನ್ನು ಕೊಂಡೋಗುವುದು ಶತಸಿದ್ಧ. ನಾನು ರೈಲ್ವೆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, you will be given only 30 days time. 30 ದಿವಸದ ಅವಧಿಯ ಒಳಗಡೆ if railway department ಅವರು ಇದನ್ನು ಸರಿಯಾಗಿ ಮಾಡದೇ ಇದ್ದರೆ ನಾವು ಇದರ ಮೇಲೆ ಕಲ್ಲುಗಳು ಏನೇನು ಹಾಕಬೇಕೋ ಅದನ್ನು ಹಾಕಿ ಡಿಸೆಂಬರ್ನಲ್ಲಿ ನಾವೇ ಗಾಡಿಯನ್ನು ಓಡಿಸ್ತೇವೆ, ನಾವೇ ಉದ್ಘಾಟನೆ ಮಾಡ್ತೇವೆ. ಇದು ನೆನಪಿಟ್ಟುಕೊಳ್ಳಿ ಅಂತ ಹೇಳಿ ಬಯಸ್ತೇನೆ. ನೀವು ಮತ್ತೆ ನಮ್ಮನ್ನು ಬ್ಲೇಮ್ ಮಾಡಬೇಡಿ, ನಮ್ಮ ಹತ್ತಿರ ಬರಬೇಡಿ, ಕಂಪ್ಲೇಂಟ್ ಕೊಡಬೇಡಿ. ನಾನು ಹೇಳ್ತೇನೆ, 30 ದಿವಸದ ಗಡುವು ಕೊಡ್ತಾ ಇದ್ದೇನೆ. ದಿವಸದೊಳಗಡೆ ಮಾಡದೇ ಇದ್ದರೆ ಅಧಿಕಾರಿಗಳ ವಿರುದ್ಧನೇ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಆ ಕಚೇರಿಗೆ ಮುತ್ತಿಗೆ ಹಾಕಬೇಕಾಗ್ತದೆ, ಶಾಸಕರ ಮನೆಗೆ ಮುತ್ತಿಗೆ ಹಾಕಬೇಕಾಗ್ತದೆ, ಪಾರ್ಲಿಮೆಂಟ್ ಮೆಂಬರ್ ಅವರ ಮನೆಗೆ ಮುತ್ತಿಗೆ ಹಾಕಬೇಕಾಗ್ತದೆ. ಈ ಕೆಲಸವನ್ನು ನಾವು ಮಾಡ್ತೇವೆ. ಮಂಗಳೂರಿನ ಹೆಬ್ಬಾಗಿಲಿಗೆ ಇವತ್ತು ನೀವು ಕಂಟಕವನ್ನು ತಂದಿದ್ದೀರಿ. ಲಕ್ಷಾಂತರ ವಾಹನಗಳು ಮಂಗಳೂರಿಗೆ ಬರಲಿಕ್ಕೆ ಅಂದಿನ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ UT Khader ಅವರು, ನಾನು ಶಾಸಕನಾಗಿದ್ದೆ, ನಾವು ಸೇರಿ ಸ್ಮಾರ್ಟ್ ಸಿಟಿಯಿಂದ ದುಡ್ಡನ್ನು ಇಟ್ಟು 4 ಲೇನ್ ರಸ್ತೆಯನ್ನು ಮಾಡಿ ಅದಕ್ಕೆ ಲೈಟ್ಗಳನ್ನು ಹಾಕಿ ಎಷ್ಟು ತಯಾರಿ ಮಾಡಿ ಕೊಟ್ಟರೂ ಕೂಡ 4 ವರ್ಷಗಳಿಂದ ಒಂದು ಅಂಡರ್ ಪಾಸನ್ನು ಮಾಡಲಿಕ್ಕೆ ಆಗದ MLA MP ನಮಗೆ ಬೇಕಾ ಅಂತ ಹೇಳುವುದು ನಮ್ಮ ಮುಂದೆ ಇರುವಂಥ ಸವಾಲು. ಈ ಸವಾಲನ್ನು ಸ್ವೀಕಾರ ಮಾಡಿ ಒಂದೇ ಮಾಡಿ, ಇಲ್ದಿದ್ದ ಅಧಿಕಾರದ ಕುರ್ಚಿ ಬಿಟ್ಟು ತೊಲಗಿ ಅಂತ ನಾನು ಹೇಳ್ತೇನೆ. ಮನೆಗೆ ಹೋಗಿ, ರಾಜಕೀಯ ಇಚ್ಛಾಶಕ್ತಿ ಇಲ್ಲದವರು ರಾಜಕಾರಣ ಮಾಡಲಿಕ್ಕೆ ಕೂಡ್ದು, ಇದು ನನ್ನ ದೃಢವಾದ ನಂಬಿಕೆ ಅಂತ ಹೇಳ್ತೇನೆ. ಮತ್ತು ಇವತ್ತು ಬಹಳಷ್ಟು ಜನ, ನಾವು ನಿರೀಕ್ಷೆ ಮಾಡಿದಕ್ಕಿಂತಲೂ 3 ಪಾಲು ಜನ ಇವತ್ತು ಸೇರಿದ್ದಾರೆ. ಒಂದೇ ದಿವಸದ ಅವಧಿ 24 ಗಂಟೆ ಒಳಗಡೆ ಇಷ್ಟು ಮಂದಿ ಸೇರಿ ಈ ಒಂದು ಜನಪರವಾದಂಥ ಕೆಲಸಕ್ಕೆ ಪ್ರತಿಭಟನೆ ಮಾಡಿದ್ದಾರೆ. ಇದು ಒಂದು ಜನರ ಇಚ್ಛಾಶಕ್ತಿ ಎಷ್ಟಿದೆ, ಜನರಿಗೆ ಎಷ್ಟು ನೋವಿದೆ ಅಂತ ಹೇಳುವುದನ್ನು ನಾವು ತೋರಿಸಿಕೊಟ್ಟಿದ್ದೇವೆ. 30 ದಿವಸದ ಒಳಗಡೆ ರಸ್ತೆ ರಿಪೇರಿ ಮೋಟರೇಬಲ್ ಮಾಡದೇ ಇದ್ದರೆ ನಾವೇ ಕಲ್ಲು ತಂದು ಹಾಕ್ತೇವೆ, ನಾವೇ ರಸ್ತೆಯನ್ನು ಇನಾಗ್ರೇಟ್ ಮಾಡ್ತೇವೆ, ನಾವೇ ಈ ರಸ್ತೆಯಲ್ಲಿ ವಾಹನಗಳನ್ನು ಓಡಿಸ್ತೇವೆ. ಇದು ಶತಸಿದ್ಧ. ಇದನ್ನು MP ಅವರು, MLA ಅವರು ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳು ನೆನಪಿಟ್ಟುಕೊಳ್ಬೇಕು. ಇದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇಡೀ Mangaluru ಈಗ ದಸರಾದ ಸಂಭ್ರಮದಲ್ಲಿದೆ. ಜಗಮಗಿಸುವ ವಿದ್ಯುತ್ ದೀಪಗಳಿಂದ ಕಂಗೊಳಿಸ್ತಾ ಇರುವಾಗ ಮಂಗಳಾದೇವಿ ದೇವಸ್ಥಾನ, ಮಂಗಳೂರಿಗೆ Mangaluru ಹೆಸರು ಬರಲಿಕ್ಕೆ ಕಾರಣವಾದ ಮಂಗಳಾದೇವಿ ದೇವಸ್ಥಾನಕ್ಕೆ ಹೋಗುವಂತಹ ರಾಜ ಹೆದ್ದಾರಿಯಲ್ಲಿ ಕಳೆದ 4 ವರ್ಷಗಳಿಂದ ಈ ಮಹಾಕಾಳಿಪಡ್ಪು ಅಂಡರ್ ಪಾಸ್ನ ಕಾಮಗಾರಿ ನೆನೆಗುದಿ ಬಿದ್ದಿದ್ದು, ಈ ಭಾಗದ ಜನರೆಲ್ಲ ದಸರಾ ಸಂಭ್ರಮದಲ್ಲಿರುವಾಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಪ್ರತಿಭಟನೆ ಮಾಡದೆ ವಿಧಿ ಇಲ್ಲ. 4 ವರ್ಷಗಳಿಂದ ಈ ಭಾಗದಿಂದ ದೇರಳಕಟ್ಟೆ ಕೇರಳಕ್ಕೆ ಹೋಗುವಂತ ಅನೇಕ ವ್ಯಾಪಾರಿಗಳು, ರಿಕ್ಷಾ ಚಾಲಕರು, ಜನಸಾಮಾನ್ಯರು, ವಿದ್ಯಾರ್ಥಿಗಳ ಪಾಡು ಹೇಳತೀರದಾಗಿದೆ. ಅಂತ ನೋವನ್ನು ಅನುಭವಿಸಿದ್ದೇವೆ. 4 ವರ್ಷದಿಂದ ಈ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಜನರ ತಾಳ್ಮೆಯನ್ನ ರೈಲ್ವೆ ಇಲಾಖೆ ಪರೀಕ್ಷೆ ಮಾಡ್ತಾ ಇದೆ. ಜನರ ತಾಳ್ಮೆಯನ್ನ ಮಂಗಳೂರಿನ ದಕ್ಷಿಣದ ಶಾಸಕ ವೇದವ್ಯಾಸ್ ಕಾಮತ್ ಪರೀಕ್ಷೆ ಮಾಡ್ತಾ ಇದ್ದಾರೆ. ಜನರ ತಾಳ್ಮೆಯನ್ನ ಮಂಗಳೂರಿನ MP Brijesh Chowta ಈಗ ಪರೀಕ್ಷೆಗೆ ಒಡ್ಡಿದ್ದಾರೆ. ಏನ್ ಮಾಡುದು ಹೇಳಿ? 4 ವರ್ಷಗಳಿಂದ ನೆನೆಗುದಿಗೆ ಬಿದ್ದರೆ ಈ ಕಾಮಗಾರಿಯನ್ನ ಕನಿಷ್ಠ ಒಂದು ಅಪ್ರೋಚ್ ರೋಡನ್ನು ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗದಂತ ವೇದವ್ಯಾಸ್ ಕಾಮತ್ರೆ, ಬ್ರಿಜೇಶ್ ಚೌಟ್ರೆ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ, ಇವತ್ತು ಮಾನ ಮರ್ಯಾದೆ ಇದ್ರೆ ಜನರ ನೋವನ್ನು ಬಂದು ಕೇಳಿ, ಜನರ ನೋವನ್ನು ಬಂದು ಒಮ್ಮೆ ತಿಳ್ಕೊಳ್ಳಿ ನೀವು. 4 ವರ್ಷಗಳಿಂದ ಈ ಭಾಗದ ಜನ ಪರದಾಡ್ತಾ ಇದ್ದಾರೆ. ಇಡೀ Mangaluru ಇಗೆ ಬರುವಂತಹ ರಾಜ್ಯ ಹೆದ್ದಾರಿ, ಕೇರಳದಿಂದ ಬರುವಂತಹ ಹೆದ್ದಾರಿ, ಮಂಗಳಾದೇವಿ ದೇವಸ್ಥಾನಕ್ಕೆ ಸಂಪರ್ಕ ಬಳಸಿದಂತಹ ರಸ್ತೆ ಇವತ್ತು ಅಂಡರ್ ಪಾಸ್ ನಿರ್ಮಾಣವಾಗಿದೆ, ಬಾಕಿಯಾಗಿದೆ. ಪಂಪ್ವೆಲ್ನ ಅಂಡರ್ ಪಾಸ್ ನಿರ್ಮಾಣ ಮಾಡಲಿಕ್ಕೆ 10 ವರ್ಷ ತಗೊಂಡಿರುವಂತಹ ನಳಿನ್ ಕುಮಾರ್ ಕಟೀಲ್ರೆ, ಅದೆಷ್ಟು ವರ್ಷ? ನಿಮ್ಮ ಇನ್ನೊಬ್ಬ MP Brijesh ಚೌಟ್ರಿ ಈಗ 4 ವರ್ಷಗಳಿಂದ ಈ ಕಾಮಗಾರಿಯನ್ನ ಸಂಪೂರ್ಣ ಮಾಡಲಿಕ್ಕೆ ಸಂಪೂರ್ಣ ವಿಫಲರಾಗಿದ್ದಾರೆ. ಕೇವಲ ಸಣ್ಣ ಸಣ್ಣ ಪುಟ್ಟ ವಿಚಾರಗಳಿಗೆ ಧರಣಿ ಪ್ರತಿಭಟನೆ ಮಾಡುವ, ಶಾಲಾ ಕಾಲೇಜಿಗೆ ನುಗ್ಗುವ ವೇದವ್ಯಾಸ್ ಕಾಮತ್ರೆ ಇದೀಗ ಮಹಾಕಾಳಿ ಪಡ್ಪು ಅಂಡರ್ ಪಾಸಿನ ಕಾಮಗಾರಿ ಹತ್ರ ಬಂದು ಧರಣಿ ಮಾಡಿ, ಪ್ರತಿಭಟನೆ ಮಾಡಿ, ಕೇಂದ್ರ ಸರ್ಕಾರದ ಕಣ್ಣನ್ನು ತರಿಸಿ, ರೈಲ್ವೆ ಅಧಿಕಾರಿಗಳನ್ನು ತರಿಸಿ ಕಾಮಗಾರಿ ಪೂರ್ಣ ಮಾಡಲಿಕ್ಕೆ ಸಹಕಾರ ಮಾಡಿ, ಜನರ ನೋವಿಗೆ ಸ್ಪಂದಿಸಿ ಅಂತ ಈ ಭಾಗದಲ್ಲಿ ಹೇಳ್ತಾ ಇದ್ದೇನೆ.
ರಾಷ್ಟ್ರೀಯ ಹೆದ್ದಾರಿ ಅಂತ ಏನು ಕನೆಕ್ಟ್ ಇದೆ ಅದನ್ನು ಮಾಡುವಂಥ ಈ ಕಾಮಗಾರಿ ಇವತ್ತು ವಿಳಂಬವಾಗಿದೆ. ಕಳೆದ 4 ವರ್ಷದಿಂದ ಈ ಒಂದು ಕಾಮಗಾರಿ ನಿಧಾನಗತಿಯಲ್ಲಿ ನಡೀತಾ ಇದೆ. ಜನರಿಗೆ ಬಹಳ ತೊಂದರೆಯನ್ನು ಕೂಡ ಮಾಡ್ತಾ ಇದ್ದಾರೆ. ರೈಲ್ವೆ ಅಧಿಕಾರಿಗಳಾಗಿರ್ಬೋದು, ಈ ಭಾಗದ ಸಂಸದರಾಗಿರ್ಬೋದು, ಈ ಭಾಗದ MLAಗಳೇ ಆಗಿರ್ಬೋದು, ಅವರಿಗೆ ಇದನ್ನು ಕೆಲಸ ಮಾಡಲಿಕ್ಕೆ ಇಚ್ಛಾಶಕ್ತಿಯ ಕೊರತೆ ಇದೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಬಹಳಷ್ಟು ಜನರು ಈ ಒಂದು ರೋಡಿನಲ್ಲಿ ಹೋಗುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇವತ್ತು ಕೆಲಸ ಆಗದೆ ಈ ಒಂದು ಮಾರ್ಗವನ್ನೇ ಬಂದ್ ಮಾಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಗೆ ಕನೆಕ್ಟ್ ಆಗುವಂಥ ಈ ಒಂದು ರೋಡನ್ನು ಯಾವಾಗ ಇವರು ಮಾಡಲಿಲ್ಲವೋ ಅದಕ್ಕೆ ಜನರು ಮುಂದಿನ ಅವಧಿಯಲ್ಲಿ ಅವರಿಗೆ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ಜನರು ತಯಾರಾಗಿದ್ದಾರೆ ಅಂತ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಈ ರೋಡಿನ ಅವಶ್ಯಕತೆ ಎಷ್ಟಿದೆ ಅಂತ ಹೇಳಿದ್ರೆ ಬಹಳಷ್ಟು ಜನರು ಇದರಲ್ಲಿ ನೋವನ್ನು ಅನುಭವಿಸ್ತಾ ಇದ್ದಾರೆ, ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇದನ್ನು ಕೂಡಲೇ ಸರಿಪಡಿಸಿ ಜನರಿಗೆ ಉಪಯೋಗ ಆಗುವಾಗೆ ಮಾಡಬೇಕಂತ ಹೇಳುತ್ತಾ ಈ ಒಂದು ಕಾಮಗಾರಿ ಬಹಳ ಬೇಗವಾಗಿ ಮುಂದಿನ ದಿನದಲ್ಲಿ ಜನರು ಓಡಾಡುವಂತ ಆಗ್ಲಿ ಅಂತ ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಖಾಲಿ ಅಂಡರ್ ಪಾಸ್ ಕೆಲಸದ ವಿಳಂಬದಿಂದ, ಏನು ಅವೈಜ್ಞಾನಿಕವಾದ ಒಂದು ಕಾಮಗಾರಿಯಿಂದ 4 ವರ್ಷ Mangaluru ಇನ ಜನತೆ, ಅದು ಪಂಪಲಾಗಿರ್ಬೋದು, ಜ್ಯೋತಿಯಲ್ಲಾಗಿರ್ಬೋದು, ಫಳ್ನೀರಲ್ಲಿ ಇಡೀ ಈ ಟ್ರಾಫಿಕ್ ದಟ್ಟಣೆಗೆ ಮೂಲ ಸಮಸ್ಯೆಗೆ ಮೂಲ ಕಾರಣ ಈ ಮಹಾಕಾಳಿ ಪಡ್ಪು ಅಂಡರ್ ಪಾಸ್. ಪ್ರತಿ ಸಲ Mangaluru ಮಹಾನಗರ ಪಾಲಿಕೆಯ ಕೌನ್ಸಿಲಲ್ಲಿ ಆಗಿರ್ಬೋದು, ಮೇಯರ್ಗಳೊಡನೆ ಪ್ರತಿ ಸಲ ಈ ಮುಖ್ಯ ರಸ್ತೆಯ ಪರಿಸ್ಥಿತಿಯ ಬಗ್ಗೆ ಮಾತಾಡಿದಾಗ 6 ತಿಂಗಳಲ್ಲಿ ರೆಡಿ ಆಗ್ತದೆ, 6 ತಿಂಗಳಲ್ಲಿ ರೆಡಿ ಆಗ್ತದೆ ಅಂತ ಹೇಳ್ತಿದ್ರು. ಆದರೆ ಇವತ್ತಿಗೆ 4ರಿಂದ 5 ವರ್ಷ ಆಯಿತು. ಸ್ಮಾರ್ಟ್ ಸಿಟಿಯ ಹಣವನ್ನು ಕಂಪ್ಲೀಟ್ ಏನು ಈ ರಸ್ತೆ ದುರವಸ್ಥೆ ನೋಡಿದರೆ ಆ ಸ್ಮಾರ್ಟ್ ಸಿಟಿ ಏನು ಹಣ ಖರ್ಚು ಮಾಡಿದರೆ ಅದು ವೇಸ್ಟ್ ಆಗಿದೆ ಅಂತ ಆಗ್ತದೆ. ಇವತ್ತು ಶಾಸಕರಾದ ವೇದವ್ಯಾಸ್ ಕಾಮತ್ರವರು ಪ್ರತಿ ಸಲ ಈ ಭಾಗದ ಕಾರ್ಯಕ್ರಮಗಳಿಗೆ ಬರ್ತಾರೆ. ಪ್ರತಿ ಸಲ ಈ ಭಾಗದ ಜನರು ಅವರ ಬಳಿ ಬಂದು ಹೇಳಿದಾಗ ಮಾಡ್ತಾರಂತ ಮಾಡ್ತಾರೆ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಅವರದು ರೈಲ್ವೆ ಇಲಾಖೆಗೆ ಒಂದು ನಿರ್ದೇಶನ ಕೊಟ್ಟು ಇದರ ಕೆಲಸವನ್ನು ಪ್ರಾರಂಭಿಸುವಂಥದ್ದು ಅವರು ಕೆಲಸ ಮಾಡಬೇಕಿತ್ತು. ಆದರೆ ಈ ಕೆಲಸ ನಿಂತು ಸಾಧಾರಣ 1-1.5 ವರ್ಷ ಆಯಿತು. ಇಲ್ಲಿ ಯಾವುದೇ ಕಾಮಗಾರಿ ಆಗ್ತಾ ಇಲ್ಲ. ಈಗಾಗಲೇ ಐವನ್ ಡಿಸೋಜನವರ ನೇತೃತ್ವದಲ್ಲಿ ಇಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಐವನ್ ಡಿಸೋಜರು ಏನು ಹೇಳಿದ್ರು ಅಂದರೆ, 6 ತಿಂಗಳಲ್ಲಿ ಒಳಗೆ ಈ ಕಾಮಗಾರಿಯನ್ನು ಮಾಡಲಿಲ್ಲ ಅಂದರೆ ನಾವು ಉಗ್ರ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ. ಇದು ಪ್ರತಿಭಟನೆ ಮಾಡಿ ಕೆಲಸ ಮಾಡುವಂಥದ್ದು ಅಲ್ಲ, ಇದು ಪ್ರತಿಭಟನೆ ಮಾಡೋದಕ್ಕಿಂತ ಇವರು ಕೆಲಸ ಮಾಡಬೇಕಿತ್ತು. ಯಾಕಂದರೆ ಇದು 4 ವರ್ಷ ಜನರು ಪ್ರತಿ ಬಾರಿ ಶಾಸಕರ ಹತ್ರ, MP ಹತ್ರ ಹೇಳಿದ್ರು ಕೂಡ ಅದು ಪ್ರಯೋಜನಕ್ಕೆ ಬಾರದೆ ಇವತ್ತು ಈ ಪರಿಸ್ಥಿತಿ ಬಂದಿದೆ. ಅದು ಅಂಡರ್ ಪಾಸ್, ಈ ಪಡೀಲ್ ಅಂಡರ್ ಪಾಸ್ನ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು, ಅದು ಫೇಲಿಯರ್ ಆಯಿತು. ಈಗ ಅದೇ ಟೆಕ್ನಾಲಜಿ, ಅದೇ ಇಂಜಿನಿಯರ್ಸ್ಗಳು ಈ ರೀತಿ ಇದನ್ನು ಕೂಡ ಒಂದು ಕೆರೆಯಾಗೆ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಇದಕ್ಕೆ ಸೂಕ್ತವಾದ ಕ್ರಮವನ್ನು ಕೇಂದ್ರ ಸರ್ಕಾರ ಹಾಗೆ ನಮ್ಮ Mangaluru ದಕ್ಷಿಣ ಶಾಸಕರಾದ ವೇದವ್ಯಾಸ್ ಕಾಮತ್ರವರು, MP ಅವರಾದ ಸಂಸದರಾದ ಬ್ರಿಜೇಶ್ ಚೌಟ್ರವರು ಇದಕ್ಕೆ ತೆಗೆದುಕೊಳ್ಬೇಕು. ಜನರ ಏನು ಸಮಸ್ಯೆ ಉಂಟು ಇವತ್ತು Mangaluru ಜನರಿಗೆ ಈ ಟ್ರಾಫಿಕ್ನ ಸಮಸ್ಯೆಗೆ ಮೂಲ ಕಾರಣವೇ ಈ ಮಹಾಕಾಳಿಪಡ್ಪು ರೈಲ್ವೆ ಅಂಡರ್ ಪಾಸಿನ ಕಾಮಗಾರಿ ನಿಧಾನವಾಗಿರೋದ್ರಿಂದ. ಆದ್ದರಿಂದ ಇದನ್ನು ಸರಿಪಡಿಸಬೇಕಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.